ಹೆಚ್ಚಿನ ಜನರು ಎಂಬತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕುವುದಿಲ್ಲ ಏಕೆಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಹೌದು, ಎಂಬತ್ತು ವರ್ಷ ವಯಸ್ಸು ತಲುಪುವುದು ಒಂದು ದೊಡ್ಡ ಸಾಧನೆ. ಆದರೆ ಅದರ ನಂತರ ಒಬ್ಬ ವ್ಯಕ್ತಿಯು ಆರೋಗ್ಯವಾಗಿರಲು, ಸ್ವಾವಲಂಬಿಯಾಗಲು ಮತ್ತು ಸಂತೋಷವಾಗಿರಲು ಸಾಧ್ಯವಾದರೆ ಅದು ಕೇವಲ ಅದೃಷ್ಟ ಅಥವಾ ವಿಧಿಬರಹ. ಇದರ ಹಿಂದೆ ಅರಿವು, ತಿಳುವಳಿಕೆ ಮತ್ತು ಸಮಯದಲ್ಲಿನ ಕೆಲವು ಅಗತ್ಯದ ಬದಲಾವಣೆಗಳಿವೆ. ನಮಗೆ ವಯಸ್ಸಾದಂತೆ ನಮ್ಮ ದೇಹದಲ್ಲಿನ ಕೆಲವು ಅಂಗಗಳು ಮೌನವಾದರೆ, ಇನ್ನು ಕೆಲವು ಶಕ್ತಿಶಾಲಿ ಅಂಗಗಳು ದೇಹದ ವಿರುದ್ಧ ಕೆಲಸ ಮಾಡಲು ಪ್ರಾರಂಭಿಸುತ್ತವೆ. ಈ ಅಂಗಗಳು ತಕ್ಷಣವೇ ನಿಲ್ಲುವುದಿಲ್ಲ, ಆದರೆ ನಿಧಾನವಾಗಿ ತಮ್ಮ ಶಕ್ತಿ, ನೆನಪು ಮತ್ತು ಧೈರ್ಯವನ್ನು ಒಳಗಿನಿಂದ ತಿಂದುಹಾಕುತ್ತವೆ ಮತ್ತು ತಡವಾಗುವವರೆಗೂ ನಮಗೆ ಏನೂ ಅರ್ಥವಾಗುವುದಿಲ್ಲ. ಆದರೆ ನಾವು ಈ ವಿಡಿಯೋದಲ್ಲಿ ಎಂಬತ್ತರ ನಂತರ ಉತ್ತಮ ಸ್ವಾವಲಂಬನೆ ಜೀವನ ನಡೆಸುವುದು ಕಷ್ಟಕರ ನಾಲ್ಕು ನಿಜವಾದ ಕಾರಣಗಳ ಬಗ್ಗೆ ಮಾತನಾಡುತ್ತಿದ್ದೇವೆ. ಇವು ವದಂತಿಗಳಲ್ಲ. ಈ ಸಂಗತಿಗಳು ವೈದ್ಯಕೀಯ ವಿಜ್ಞಾನದಲ್ಲಿ ವರ್ಷಗಳ ಸಂಶೋಧನೆ ಮತ್ತು ನೂರಾರು ವೈದ್ಯರ ನೈಜ ಅನುಭವಗಳನ್ನು ಆಧರಿಸಿದೆ. ಈ ಕಾರಣಗಳನ್ನು ನೀವು ತಿಳಿದಾಗ ಅದು ಕೇವಲ ದೀರ್ಘಕಾಲ ಬದುಕುವುದರ ಬಗ್ಗೆ ಅಲ್ಲ, ಶಕ್ತಿ ಮತ್ತು ಘನತೆಯಿಂದ ಬದುಕುವುದರ ಬಗ್ಗೆ ಎಂದು ನೀವು ಅರ್ಥ ಮಾಡಿಕೊಳ್ಳುತ್ತೀರಿ. ಆದ್ದರಿಂದ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಏಕೆಂದರೆ ನಾಲ್ಕು ಕಾರಣಗಳು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಮೊದಲನೆಯದಾಗಿ, ದೇಹದೊಳಗಿನ ಉರಿಯೂತ. ಇದು ವಯಸ್ಸಾಗುವಿಕೆಯನ್ನು ವೇಗಗೊಳಿಸುತ್ತದೆ. ಎಂಬತ್ತು ವರ್ಷಗಳ ನಂತರ ನಮ್ಮ ದೇಹಕ್ಕೆ ದೊಡ್ಡ ಅಪಾಯವು ಹೊರಗಿನಿಂದ ಬರುವುದಿಲ್ಲ, ಅದು ಒಳಗಿನಿಂದಲೇ ಬರುತ್ತದೆ. ವೈದ್ಯಕೀಯ ವಿಜ್ಞಾನ ಭಾಷೆಯಲ್ಲಿ ಇದನ್ನು ಉರಿಯೂತ ಎಂದು ಕರೆಯಲಾಗುತ್ತದೆ. ನಮ್ಮ ದೇಹದಲ್ಲಿ ನಿಧಾನವಾಗಿ ಹೆಚ್ಚುತ್ತಿರುವ ಉರಿಯೂತ ಅದು ನಮಗೆ ಗೋಚರಿಸುವುದಿಲ್ಲ, ಆದರೆ ಅದು ಒಳಗಿನಿಂದ ಪ್ರತಿಯೊಂದು ಅಂಗಗಳನ್ನು ದುರ್ಬಲಗೊಳಿಸುತ್ತದೆ. ಇದು ಹೊರಗಿನಿಂದ ಗೋಚರಿಸುವ ಯಾವುದೇ ಗಾಯದಿಂದ ಉಂಟಾಗುವ ಊತವಲ್ಲ. ಇದು ನಮ್ಮ ದೇಹದ ಅಂಗಾಂಶಗಳು, ಜೀವಕೋಶಗಳು ಮತ್ತು ಅಂಗಗಳನ್ನು ಒಳಗಿನಿಂದ ಹಾನಿಗೊಳಿಸುವ ಮೂಕ ಬೆಂಕಿಯಾಗಿದೆ. ಇದರ ಪರಿಣಾಮ ದಿನವಿಡೀ ಆಯಾಸ, ಸ್ನಾಯುಗಳ ಬಿಗಿತ, ಮಾನಸಿಕ ಆಲಸ್ಯ ಮತ್ತು ನಿರ್ಜೀವ ಭಾವನೆ ರೂಪದಲ್ಲಿ ಕಂಡುಬರುತ್ತದೆ. ಈ ಉರಿಯೂತ ಏಕೆ ಸಂಭವಿಸುತ್ತದೆ? ಇದಕ್ಕೆ ಕಾರಣ ವರ್ಷಗಳ ಒತ್ತಡ, ತಿರಸ್ಕರಿಸಿದ ಆಹಾರ, ನಿದ್ರೆಯ ಕೊರತೆ, ವ್ಯಾಯಾಮದ ಕೊರತೆ ಮತ್ತು ಕಲುಷಿತ ವಾತಾವರಣ. ವಿನೋದ್ ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಅವರು ಮದ್ಯಪಾನ ಮಾಡುತ್ತಿರಲಿಲ್ಲ, ಸಿಗರೇಟು ಸೇದುತ್ತಿರಲಿಲ್ಲ. ಅವರು ದೈನಂದಿನ ವಾಕಿಂಗ್, ಸಮಯಕ್ಕೆ ಸರಿಯಾಗಿ ಊಟ ಮತ್ತು ಮಲಗುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಆದರೂ ಕೂಡ ಅವರಿಗೆ ನಿರಂತರವಾಗಿ ಆಯಾಸವಾಗುತ್ತಿತ್ತು ಮತ್ತು ಮಾನಸಿಕವಾಗಿ ಕುಗ್ಗಿದ್ದರು. ಅವರಿಗೆ ರಕ್ತ ಪರೀಕ್ಷೆಗಳು ಸಾಮಾನ್ಯವಾಗಿದ್ದವು, ಆದರೂ ಅವರು ಚೇತರಿಸಿಕೊಳ್ಳಲಿಲ್ಲ. ಒಂದು ದಿನ ಅವರನ್ನು ಡಾಕ್ಟರ್ ಬಳಿ ಕರೆದೊಯ್ದಾಗ ಅವರು ದೇಹದಲ್ಲಿ ತೀವ್ರವಾದ ಆಂತರಿಕ ಉರಿಯೂತ ಅಂದರೆ ಉರಿಯೂತ ಇರುವುದು ಕಂಡುಬಂದಿತು. ಅವರು ಅರವತ್ತು ವಯಸ್ಸಿನಲ್ಲಿ ಕುಲಕ್ಷ್ಯವೆನಿಸುವ ಅಭ್ಯಾಸಗಳು ಅಂದರೆ ತುಂಬಾ ಹೊತ್ತು ಕುಳಿತುಕೊಳ್ಳುವುದು ಮತ್ತು ಯಥೇಚ್ಛವಾಗಿ ಕುರುಕುಲು ತಿಂಡಿಗಳನ್ನು ತಿನ್ನುವುದು ಅವರ ಅಭ್ಯಾಸವಾಗಿತ್ತು. ಅದು ಎಂಬತ್ತರ ನಂತರ ವಿಷವಾಗಿ ಕಂಡಿತು. ಈ ಉರಿಯೂತವು ಕ್ರಮೇಣ ನಮ್ಮ ಸ್ಮರಣಶಕ್ತಿ, ನಡೆಯುವ ಸಾಮರ್ಥ್ಯ ಮತ್ತು ರೋಗನಿರೋಧಕ ಶಕ್ತಿಯನ್ನು ನಾಶ ಮಾಡಲು ಪ್ರಾರಂಭಿಸುತ್ತದೆ. ಈ ಬೆಂಕಿಯನ್ನು ನಂದಿಸಲು ಅತ್ಯಂತ ಪರಿಣಾಮಕಾರಿ ಮಾರ್ಗಗಳು ನಿಮ್ಮ ಅಂಗೈಯಲ್ಲಿ ಇವೆ. ಅವು ಸರಳ. ನೈಸರ್ಗಿಕ ಆಹಾರ, ಪ್ರತಿದಿನವೂ ವಾಕಿಂಗ್, ಉತ್ತಮ ನಿದ್ರೆ. ಈ ಪ್ರತಿದಿನದ ಒಂದು ಸಣ್ಣ ಪ್ರಯತ್ನವು ಈ ಆಂತರಿಕ ಬೆಂಕಿಯನ್ನು ಶಾಂತಗೊಳಿಸಲು ಸಹಾಯವಾಗುತ್ತದೆ. ಎರಡನೆಯದಾಗಿ ಸ್ನಾಯುವಿನ ದ್ರವ್ಯರಾಶಿ ನಷ್ಟ. ಇದು ದೌರ್ಬಲ್ಯ ಮತ್ತು ಬೀಳುವಿಕೆಗೆ ದೊಡ್ಡ ಕಾರಣವಾಗಿದೆ. ಅರವತ್ತರ ನಂತರ ದೇಹವು ಪ್ರತಿ ವರ್ಷ ಸ್ನಾಯುಗಳು ತಮ್ಮ ಶಕ್ತಿಯನ್ನು ಸ್ವಲ್ಪ ಸ್ವಲ್ಪವಾಗಿ ಕಳೆದುಕೊಳ್ಳಲು ಪ್ರಾರಂಭಿಸುತ್ತವೆ ಮತ್ತು ಎಂಬತ್ತರ ನಂತರ ಈ ಪ್ರಕ್ರಿಯೆಯು ನಮ್ಮ ಗಮನಕ್ಕೆ ಬರದಂತೆ ವೇಗಗೊಳ್ಳುತ್ತದೆ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಸಾರ್ಕೋಪೆನಿಯಾ ಎಂದು ಕರೆಯಲಾಗುತ್ತದೆ. ಮೊದಲಿಗೆ ಅದು ಯಾವುದೇ ಸೂಚನೆಯನ್ನು ತೋರಿಸುವುದಿಲ್ಲ, ಆದರೆ ಪರಿಣಾಮವನ್ನು ತೋರಿಸಲು ಪ್ರಾರಂಭಿಸುತ್ತದೆ. ಹೇಗೆಂದರೆ, ಕುರ್ಚಿಯಿಂದ ಎದ್ದೇಳಲು ಕಷ್ಟವಾಗುವುದು ಅಥವಾ ಮೆಟ್ಟಿಲುಗಳನ್ನು ಹತ್ತುವಾಗ ವಿಪರೀತ ಮೊಣಕಾಲು ನೋವುಗಳು ಬರುವುದು. ಇವು ಸ್ನಾಯುಗಳ ನಷ್ಟದ ಲಕ್ಷಣಗಳಾಗಿವೆ. ಸ್ನಾಯುಗಳು ಕೇವಲ ಶಕ್ತಿ ಅಲ್ಲ, ನಮ್ಮ ನಡಿಗೆ, ಸಮತೋಲನ, ರಕ್ತದಲ್ಲಿನ ಸಕ್ಕರೆ ಅಂಶ, ಚಯಾಪಚಯ ಮತ್ತು ಕೀಲುಗಳ ರಕ್ಷಣೆಗೆ ಅದು ಬಹಳ ಮುಖ್ಯ. ಸ್ನಾಯುಗಳು ದುರ್ಬಲವಾದಾಗ ಬೀಳುವ ಸಾಧ್ಯತೆ ತುಂಬಾ ಇರುತ್ತದೆ. ಬಿದ್ದಾಗ ಮೂಳೆಗಳು ಮುರಿದ ನಂತರ ಸ್ವಾವಲಂಬನೆ ಕಳೆದುಕೊಳ್ಳುವ ಅಪಾಯವು ಹಲವು ಪಟ್ಟು ಹೆಚ್ಚಾಗಿರುತ್ತದೆ. ರಾಜೇಂದ್ರ ಅವರ ವಯಸ್ಸು ಎಂಬತ್ತೈದು. ಅವರು ಹರ್ಷಚಿತ್ತರು ಮತ್ತು ತೀಕ್ಷ್ಣ ಮನಸ್ಸಿನವರಾಗಿದ್ದರು. ಒಂದು ದಿನ ಅವರು ಮನೆಯಲ್ಲಿ ನಡೆದಾಡುವಾಗ ಕಾಲು ಕಾರ್ಪೆಟ್ನಲ್ಲಿ ಸಿಲುಕಿಕೊಂಡು ಅವರು ನೆಲಕ್ಕೆ ಬಿದ್ದಾಗ ಸೊಂಟ ಮುರಿದುಕೊಂಡಿತು. ಆ ವಯಸ್ಸಿನಲ್ಲಿ ಅವರು ಸುಧಾರಿಸಿಕೊಳ್ಳುವುದು ಕಷ್ಟವಾಯಿತು. ಆದರೂ ಕೂಡ ಅವರು ಕೆಲವು ಸುಲಭವಾದ ಮಾರ್ಗವನ್ನು ಕಂಡುಕೊಂಡರು. ಅವರು ತಪ್ಪದೆ ಪ್ರತಿದಿನ ವಾಕಿಂಗ್ ಮಾಡುತ್ತಿದ್ದರು. ಹಗುರವಾದ ಡಂಬೆಲ್ಗಳು ಅಥವಾ ರೆಸಿಸ್ಟೆನ್ಸ್ ಬ್ಯಾಂಡ್ಗಳೊಂದಿಗೆ ಎಕ್ಸರ್ಸೈಜ್ ಮಾಡುತ್ತಿದ್ದರು. ಸ್ವಲ್ಪ ಪ್ರೋಟೀನ್ ಸೇವಿಸಿ ಮತ್ತು ಕಾಲುಗಳನ್ನು ಚಾಚಿಕೊಂಡು ಮಲಗುತ್ತಿದ್ದರು. ನೆನಪಿಡಿ, ಎಂಬತ್ತರ ನಂತರ ನಗುತ್ತಾ ಹಾಸಿಗೆಯಿಂದ ಎದ್ದೇಳಲು ಸ್ನಾಯುಗಳು ನಿಮಗೆ ಶಕ್ತಿ ನೀಡುತ್ತವೆ. ಆದರೆ ಈ ಕ್ರಮವನ್ನು ನೀವು ನಿರಂತರವಾಗಿ ನಿಮ್ಮ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಿ. ಮೂರನೆಯದಾಗಿ ನಿದ್ರೆ ಸರಿ ಮಾಡದಿರುವುದು. ಇದು ಮನಸ್ಸು ಮತ್ತು ದೇಹ ಎರಡನ್ನೂ ದುರ್ಬಲಗೊಳಿಸುತ್ತದೆ. ವಯಸ್ಸಿನೊಂದಿಗೆ ನಿದ್ರೆ ಮಾದರಿಗಳು ಬದಲಾಗುತ್ತವೆ, ಆದರೆ ಯಾವಾಗಲೂ ಉತ್ತಮವಾಗಿರುವುದಿಲ್ಲ.
ಎಂಬತ್ತರ ನಂತರ ಸರಳವಾದ ನಿದ್ರೆ, ಆಗಾಗ ಎಚ್ಚರವಾಗುವ ನಿದ್ರೆ ಅಥವಾ ನಿದ್ರಿಸಲು ತೊಂದರೆಯಾಗುವುದು ಸಾಮಾನ್ಯವಾಗುತ್ತದೆ. ಈ ವಯಸ್ಸಿನಲ್ಲಿ ನಿದ್ರೆ ಹೀಗೇ ಇರಬೇಕು ಎಂದು ಜನರು ಭಾವಿಸುತ್ತಾರೆ. ಆದರೆ ಆ ಆಲೋಚನೆ ಅಪಾಯಕಾರಿ. ನಿದ್ರೆ ಕೇವಲ ವಿಶ್ರಾಂತಿಯನ್ನು ನೀಡುವುದಿಲ್ಲ, ಅದು ದೇಹವನ್ನು ಸರಿಪಡಿಸಲು, ಮನಸ್ಸನ್ನು ಶಾಂತಗೊಳಿಸಲು ಮತ್ತು ರೋಗನಿರೋಧಕ ಶಕ್ತಿಯನ್ನು ಮರುಸ್ಥಾಪಿಸಲು ಸಹಾಯ ಮಾಡುತ್ತದೆ. ನಿದ್ರೆಗೆ ತೊಂದರೆ ಆದಾಗ ಮೆದುಳು ಮಂಜಿನಂತೆ ಕೂಡಿರುತ್ತದೆ, ರೋಗನಿರೋಧಕ ಶಕ್ತಿ ದುರ್ಬಲಗೊಳ್ಳುತ್ತದೆ ಮತ್ತು ಆಯಾಸ, ಕಿರಿಕಿರಿ ಮತ್ತು ಮರೆವು ಮುಂತಾದ ಸಮಸ್ಯೆಗಳು ಉಂಟಾಗುತ್ತವೆ. ಎಂಬತ್ತೆಂಟು ವರ್ಷದ ಸರಳಾ ಅವರು ರಾತ್ರಿ ಮೂರರಿಂದ ನಾಲ್ಕು ಬಾರಿ ಎಚ್ಚರಗೊಳ್ಳುತ್ತಿದ್ದರು. ಕ್ರಮೇಣ ಅವರ ಸ್ಮರಣಶಕ್ತಿ ದುರ್ಬಲಗೊಂಡಿತು, ಆಯಾಸ ಹೆಚ್ಚಾಯಿತು, ಆಗಾಗ ಶೀತವಾಗಲು ಪ್ರಾರಂಭಿಸಿತು. ಆಗ ಡಾಕ್ಟರ್ ಹೇಳಿದರು, ನಿದ್ರೆ ನಿಮ್ಮ ಔಷಧಿ. ನಿದ್ರೆಯನ್ನು ಸುಧಾರಿಸುವುದು ಕಷ್ಟವೇನಲ್ಲ. ಪ್ರತಿದಿನ ನಿಗದಿತ ಸಮಯದಲ್ಲಿ ಮಲಗುವುದು ಮತ್ತು ಎಚ್ಚರಗೊಳ್ಳುವುದು, ಹಗಲಲ್ಲಿ ಸೂರ್ಯನ ಬೆಳಕನ್ನು ಪಡೆಯುವುದು, ರಾತ್ರಿಯಲ್ಲಿ ಕಾಫಿ ಅಥವಾ ಚಹಾ ಮತ್ತು ಮದ್ಯಪಾನದಿಂದ ದೂರವಿರುವುದು, ಕೋಣೆಯನ್ನು ಶಾಂತವಾಗಿ, ತಂಪಾಗಿ ಮತ್ತು ಕತ್ತಲೆಯಾಗಿರುವುದು ಮತ್ತು ಹಗಲಲ್ಲಿ ಹಗುರವಾದ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು. ನೆನಪಿಡಿ, ಇದು ಹೆಚ್ಚು ನಿದ್ರೆ ಮಾಡುವುದರ ಬಗ್ಗೆ ಅಲ್ಲ, ಆಳವಾದ ನಿದ್ರೆ ಬಗ್ಗೆ. ಎಂಬತ್ತರ ನಂತರ ಇದು ನಿಮಗೆ ಮತ್ತು ನಿಮ್ಮ ಪ್ರೀತಿಪಾತ್ರರಿಗೆ ದೊಡ್ಡ ಉಡುಗೊರೆಯಾಗಿರಬಹುದು. ನಾಲ್ಕನೆಯದಾಗಿ ಒಂಟಿತನ. ಒಂಟಿತನವು ಜೀವನದ ಉದ್ದೇಶವನ್ನು ಕಳೆದುಕೊಳ್ಳುವುದು. ಎಂಬತ್ತರ ನಂತರ ದೊಡ್ಡ ಅಪಾಯವೆಂದರೆ ಅನಾರೋಗ್ಯವಲ್ಲ, ಒಂಟಿತನ. ಈ ಒಂಟಿತನವು ಕೇವಲ ಭಾವನಾತ್ಮಕವಲ್ಲ, ಇದು ದೈಹಿಕ ಆರೋಗ್ಯವನ್ನು ತ್ವರಿತವಾಗಿ ಹದಗೆಡಿಸುತ್ತದೆ. ನಮಗೆ ವಯಸ್ಸಾದಂತೆ ಜಗತ್ತು ಚಿಕ್ಕದಾಗುತ್ತಾ ಹೋಗುತ್ತದೆ. ಸ್ನೇಹಿತರು ದೂರ ಹೋಗುತ್ತಾರೆ ಮತ್ತು ಮಕ್ಕಳು ದೂರ ನಿಲ್ಲಿಸುತ್ತಾರೆ. ದೇಹವು ಹೊರೆ ಆದಾಗ ಧೈರ್ಯವನ್ನು ಕಳೆದುಕೊಳ್ಳುತ್ತದೆ. ನಿಧಾನವಾಗಿ ಜೀವನದಲ್ಲಿ ಧ್ವನಿ ಮುಸುಕಾಗಲು ಪ್ರಾರಂಭಿಸುತ್ತದೆ ಮತ್ತು ಸ್ವಯಂ ಪ್ರಾಮುಖ್ಯತೆಯ ಪ್ರಜ್ಞೆಯೂ ಸಹ ಮುಸುಕಾಗುತ್ತದೆ. ನಂತರ ಪ್ರಶ್ನೆ ಬರುತ್ತದೆ, ಈಗ ನಾನು ಯಾರಿಗಾಗಿ ಎದ್ದೇಳಬೇಕು? ಇದು ನಮ್ಮನ್ನು ಇನ್ನೂ ಹೆಚ್ಚು ಕುಗ್ಗುವಂತೆ ಮಾಡುತ್ತದೆ. ಹರೀಶ್ ಅವರಿಗೆ ಎಂಬತ್ತಾರು ವಯಸ್ಸು. ಹೆಂಡತಿ ಇಲ್ಲ, ಆದರೆ ಮಕ್ಕಳು ವಿದೇಶದಲ್ಲಿದ್ದಾರೆ. ಅವರು ದಿನವಿಡೀ ಟಿವಿ ನೋಡುತ್ತಾ ಮತ್ತು ಊಟಕ್ಕೆ ಅಡುಗೆ ಅವರೇ ಮಾಡಿಕೊಳ್ಳುತ್ತಿದ್ದರು. ಹೀಗೆ ಹಲವು ದಿನಗಳು ಕಳೆಯುತ್ತಾ ಅವರು, ನಾನು ಯಾರೊಂದಿಗೂ ಒಂದೇ ಒಂದು ಮಾತನ್ನು ಮಾತನಾಡದಿದ್ದಾಗ ಈ ಒಂಟಿತನವು ರೋಗನಿರೋಧಕ ವ್ಯವಸ್ಥೆ, ಮೆದುಳಿನ ದೌರ್ಬಲ್ಯ ಮತ್ತು ಹೃದಯ ಬಡಿತವನ್ನು ನಿಧಾನಗೊಳಿಸಿತು. ಇದಕ್ಕೆ ನಾವು ಏನು ಮಾಡಬೇಕೆಂದರೆ, ಒಂಟಿತನವನ್ನು ಹೋಗಲಾಡಿಸುವ ಉದ್ದೇಶವು ದೊಡ್ಡದಾಗಿ ಇರಬೇಕಾಗಿಲ್ಲ. ಪಕ್ಷಿಗಳಿಗೆ ಆಹಾರ ನೀಡುವುದು, ಗಿಡಗಳಿಗೆ ನೀರು ಹಾಕುವುದು, ಸಂಬಂಧಿಕರನ್ನು ಮನೆಗೆ ಕರೆಯುವುದು ಅಥವಾ ನೆರೆಹೊರೆಯವರಿಗೆ ಸಹಾಯ ಮಾಡುವುದು. ಈ ಸಣ್ಣ ಕಾರ್ಯಗಳು ಹೃದಯವನ್ನು ಮತ್ತೆ ಉಲ್ಲಾಸದಿಂದ ತುಂಬುತ್ತವೆ. ನೆನಪಿಡಿ, ಶಾಂತಿ ಮತ್ತು ಒಂಟಿತನ ಒಂದೇ ಅಲ್ಲ. ಆತ್ಮವಿಶ್ವಾಸವೂ ಕೂಡ ಅರಳುತ್ತದೆ. ಇದು ನಿಧಾನವಾಗಿ ಒಂಟಿತನವನ್ನು ಹೋಗಲಾಡಿಸುತ್ತದೆ. ಇದರರ್ಥ ನೀವು ಎಂಬತ್ತರ ನಂತರ ದೀರ್ಘಾವಧಿಯ ಜೀವನವನ್ನು ಮಾತ್ರವಲ್ಲದೆ ಬಲವಾದ ಮತ್ತು ಅರ್ಥಪೂರ್ಣ ಜೀವನವನ್ನು ಸಹ ಬಯಸುತ್ತೀರಿ ಎಂದರ್ಥ.
ಎಲ್ಲರೂ ನಿಮ್ಮ ಜೀವನದಲ್ಲಿ ಸುಖವಾಗಿರಿ, ಸಂತೋಷವಾಗಿರಿ ಮತ್ತು ಆರೋಗ್ಯವಾಗಿರಿ. ನಿಮ್ಮ ಜೀವನದಲ್ಲಿ ಆರೋಗ್ಯವೇ ತುಂಬ ಮುಖ್ಯವಾಗಿದೆ. ಹಾಗಾದರೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಆದರೆ ನೀವು ನಮ್ಮ ವಿಡಿಯೋವನ್ನು ನೋಡುತ್ತೀರಾ, ಆದರೆ ಲೈಕ್ ಮಾಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ಹೊಸ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿದಾಯಕವಾಗಿರುತ್ತದೆ. ಹಾಗಾಗಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.